Audio Jungle.
Kanakapura ಪ್ರತಿನಿತ್ಯ ಕನಿಷ್ಠ ಹತ್ತು ಲಕ್ಷ ಲೀಟರ್ ಹಾಲಿನ ಸಂಸ್ಕರಣೆ ಮಾಡುವ ಗುರಿಯನ್ನು ಬಮೂಲ್ ಹೊಂದಿದೆ ಎಂದು ಅಧ್ಯಕ್ಷರಾದ ಡಿ ಕೆ ಸುರೇಶ್ ಹೇಳಿದ್ದಾರೆ. ತಾಲೂಕಿನ ಚೌಕಸಂದ್ರ ಗ್ರಾಮದಲ್ಲಿ ನೂತನವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಪ್ರತಿನಿತ್ಯ ಒಂಬತ್ತೂವರೆ ಲಕ್ಷ ಹಾಲಿನ ಮಾರಾಟ ಹಾಗೂ ಎರಡು ಲಕ್ಷ ಮೊಸರು ಮಾರಾಟ, ಉಳಿಕೆ ನಾಲ್ಕೂವರೆ ಲಕ್ಷ ಲೀಟರ್ ಹಾಲನ್ನು ಇತರೆ ಉತ್ಪನ್ನಗಳನ್ನು ಮಾರಾಟ ಮಾಡುವ ಗುರಿಯನ್ನು ಇಟ್ಟುಕೊಳ್ಳಲಾಗಿದೆ ಎಂದರು. ಆಗ ಮಾತ್ರ ರೈತರಿಗೆ ಮೂರರಿಂದ ನಾಲ್ಕು ರೂಪಾಯಿ ಹೆಚ್ಚುವರಿಯಾಗಿ ಹಣವನ್ನು ನೀಡಬಹುದಾಗಿದೆ. ಬದಲಾಗಿ ಕಡಿಮೆ ಹಾಲು ಸರಬರಾಜು ಆದರೆ ಖರ್ಚು ವೆಚ್ಚಗಳಿಗೆ ಹೆಚ್ಚಿನ ಹಣ ವ್ಯಯವಾಗಿ ರೈತರಿಗೆ ಲಾಭಾಂಶವನ್ನು ನೀಡಲು ಸಾಧ್ಯವಿಲ್ಲವೆಂದು ತಿಳಿಸಿದರು. ಸಾಕಷ್ಟು ದಿನಗಳ ಹಿಂದೆಯೇ ನಿಮ್ಮ ಗ್ರಾಮದಲ್ಲಿ ಡೇರಿ ತೆರೆಯಬೇಕಾಗಿತ್ತು. ಹಲವು ಅಡೆತಡೆಗಳ ಮಧ್ಯೆ ಹಾಲಿನ ಕೇಂದ್ರವನ್ನು ಈ ದಿನ ತೆರೆಯಲಾಗಿದೆ. ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂತೆ ಶುಭ ಹಾರೈಸಿದರು. ಹಾಗೆಯೇ ನಿಮ್ಮ ಗ್ರಾಮದಲ್ಲಿ ನೂತನವಾಗಿ ಅಂಗನವಾಡಿ ಕಟ್ಟಡವನ್ನು ಸಹ ನೀಡಲಾಗಿದೆ. ಈ ಕೇಂದ್ರಕ್ಕೆ ಬೇಕಾದ ಎಲ್ಲ ಸಲಕರಣೆಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾದರಿ ಶಾಲೆಯನ್ನು ತೆರೆಯುವ ಚಿಂತನೆಯನ್ನು ನಡೆಸಲಾಗಿದೆ. ಸೂಕ್ತ ಸ್ಥಳದ ಹುಡುಕಾಟ ನಡೆಸಲಾಗುತ್ತಿದೆ. ಮತ್ತೊಂದೆಡೆ ನಿಮ್ಮ ಗ್ರಾಮದ ಅರ್ಹ ಪ್ರತಿ ಫಲಾನುಭವಿಗಳಿಗೆ ನಿವೇಶನವನ್ನು ನೀಡಲು ಸ್ಥಳ ಗುರುತಿಸಲಾಗಿದೆ. ಮುಂದಿನ ದಿನಗಳಲ್ಲಿ ನೂರ ಅರವತ್ನಾಲ್ಕು ಅರ್ಹ ಫಲಾನುಭವಿಗಳಿಗೆ ನಿವೇಶನ ನೀಡಲಾಗುವುದು ಎಂದು ತಿಳಿಸಿದರು. ಹಾಗೆ ಈ ಭಾಗದಲ್ಲಿ ಕೈಗಾರಿಕೆಯನ್ನು ತೆರೆಯುವ ನಿಟ್ಟಿನಲ್ಲಿ ಯುವಕರಿಗೆ ಉದ್ಯೋಗ ನೀಡುವ ಚಿಂತನೆಯನ್ನು ಸಹ ಮಾಡಲಾಗಿದೆ. ಆ ಮೂಲಕ ನಿಮ್ಮ ಜಮೀನಿಗೆ ಒಳ್ಳೆಯ ಬೆಲೆ ಸಿಗಲಿದೆ. ಯಾರೂ ಕೂಡ ನಿಮ್ಮ ಜಮೀನುಗಳನ್ನು ಮಾರಾಟ ಮಾಡಬೇಡಿ ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ಬಮೂಲ್ನ ಮಾಜಿ ಅಧ್ಯಕ್ಷರಾದ ಎಚ್ ಪಿ ರಾಜ್ಕುಮಾರ್, ಕನಕಪುರ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಟಿ ಸಿ ಪ್ರಕಾಶ್, ವಿಸ್ತರಣಾಧಿಕಾರಿಗಳಾದ ಅರುಣ್ಕುಮಾರ್, ಮುನಿರಾಜು, ಸಂಘದ ಅಧ್ಯಕ್ಷರಾದ ರಾಮನಾಯಕ್, ಉಪಾಧ್ಯಕ್ಷರಾದ ರಮೇಶ್ ನಾಯಕ್, ಮುಖ್ಯ ಕಾರ್ಯನಿರ್ವಾಹಕರಾದ ಮನುತಿಬಾಯಿ ಜಯರಾಮ್ ನಾಯಕ್, ನಿರ್ದೇಶಕರಾದ ಗೋವಿಂದ ನಾಯಕ್, ಸಿದ್ದರಾಜ ನಾಯಕ್, ಎಸ್ ಗೋವಿಂದ ನಾಯಕ್, ಧನಂಜಯ ನಾಯಕ್, ರೂಪಿ ರೂಪಾಬಾಯಿ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶಾಂತಿಬಾಯಿ, ಸದಸ್ಯರಾದ ಲಲಿತಾಬಾಯಿ, ಶಿವಕುಮಾರ್ ನಾಯಕ್, ಮುಖಂಡರಾದ ಬಾಲನಾಯಕ್, ಚಂದ್ರನಾಯಕ್, ಶಿವಣ್ಣ ನಾಯಕ್, ಮಹಾದೇವ ನಾಯಕ್, ಶಿವಕುಮಾರ್ ನಾಯಕ್, ಟೆಸ್ಟರ್ ನರಸಿಂಹ ನಾಯಕ್, ಉಮೇಶ್ ಮೊದಲಾದವರು ಉಪಸ್ಥಿತರಿದ್ದರು.
ಹೇಳೋದಿಷ್ಟೇ, ನೀವು ಕಷ್ಟಪಟ್ಟರೆ ನಿಮ್ ಕೈ ಜೋಡಿಸಿ ಕೆಲಸ ಮಾಡ್ಲಿಕ್ಕೆ ನಾವು ಬದ್ಧರಾಗಿದ್ದೇವೆ.
ಹಿಂದೆನೂ ಕೂಡ ನೀವು ನಮ್ಮ ಜೊತೆ ಇದ್ದೀರಿ, ಮುಂದೆನೂ ಕೂಡ ರಾಜಕೀಯವನ್ನು ಹೊರತುಪಡಿಸಿ ಎಲ್ಲರೂ ಕೂಡ ನೀವೆಲ್ಲ ಒಗ್ಗಟ್ಟಾಗಿರಿ. ನಾವು ನಿಮ್ಮ ಒಂದು ಭಾಗ ಅಂತ ಹೇಳಿ ನಾವು ನಮ್ಮನ್ನ ನೀವು ನಂಬಿದ್ದೀರಿ, ನಾವು ಕೂಡ ನಿಮ್ಮನ್ನ ನಂಬಿ ಇವತ್ತು ಈ ತಾಲೂಕಿನಲ್ಲಿ ರಾಜಕಾರಣವನ್ನ ಮಾಡ್ತಾ ಇದ್ದೇವೆ. ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ನಿಮ್ಗೆ ಶಕ್ತಿ ತುಂಬುವಂತಹ ಕೆಲಸವನ್ನ ಈ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಊರು ಬಸ್ ಯಾಕೆ ಅಲ್ಲಪ್ಪ ಗಾಡಿ ಇಕ್ಕೊಬಿಟ್ಟಿದ್ದೀರಲ್ಲ ನೀವು. ಈ ಹೆಂಗೂಸ್ ಹೆಂಗೂಸ್ ಓಡಾಡೋದಕ್ಕೆ ನಾವು ಬಸ್ ಹಾಕ್ಬೇಕು. ಎಲ್ಲ ಬಸ್ ಯಾರು ಎಲ್ಲ ಎಲ್ಲ ಬೈಕ್ ಎಲ್ಲ ಮುದುಕರು ಓಡಾಡೋದು ಬಸ್ಸು, ಮಕ್ಕಳು ಓಡಾಡೋದು ಬಸ್ಸು, ಜಾಸ್ತಿ ದುಡ್ಡು ಕೊಡ್ಸಿದ್ದೀನಿ. ಕೆಲವರೆಲ್ಲ ವಿರೋಧ ಮಾಡಿದ್ರು, ಅದ ಹಂಗೆ ಇದು ಹಿಂಗೆ ಅಂತ ಹೇಳಿ. ಎಲ್ಲ ನಮ್ ಜನ ಕೊಡ್ರಿ ಅಂತ ಹೇಳಿ ನಾನು ಅಧಿಕಾರಿಗಳಿಗೆ ಹೇಳಿ ನಿಮ್ಗೆ ಎಷ್ಟು ಹಣವನ್ನ ಕೊಡಿಸ್ಬೇಕು ಅಷ್ಟು ಹಣವನ್ನ ಕೊಡಿಸಿದ್ದೇನೆ. ಅದ್ರ ಜೊತೆಗೆ ಇವತ್ತು ಇಲ್ಲೇ ಪಕ್ಕದಲ್ಲಿ ನಿಮ್ಮೂರಿಗೆ ಪ್ರತಿಯೊಬ್ಬರಿಗೂ ಕೂಡ ಸುಮಾರು ನೂರ ಅರವತ್ತು ಸೈಟ್ಗಳನ್ನ ಈಗಾಗಲೇ ನಾವು ಹಂಚಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಈಗಾಗಲೇ ಪಟ್ಟಿ ಕೂಡ ಸಿದ್ಧವಾಗಿದೆ. ಅದನ್ನು ಕೂಡ ನಿಮ್ಗೆ ನೂರ ಅರವತ್ತು ಜನ ಏನು ಪ್ರತಿಯೊಬ್ಬರು ಮನೆಯವ್ರಿಗೂ ಕೂಡ ಕುಟುಂಬಕ್ಕೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ನಿವೇಶನಗಳನ್ನ ಕೊಡ್ತೀವಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕೊಡಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಜಮೀನ್ ಬೆಲೆ ಜಾಸ್ತಿ ಆಗೋಯ್ತು. ಎಲ್ಲ ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ ಹೇಳ್ತಾರೆ. ಎಷ್ಟು ಹೇಳ್ತಾ ಇದಾರೆ ನಿಮ್ಮೂರಲ್ಲಿ? ಒಂದು ಕೋಟಿ ಹೇಳ್ಬಿಟ್ಟು ಮೈನ್ ರೋಡ್ ಎಲ್ಲ ಕಣ ಹಿಂದೆ ಹೇಳು. ನಿಮ್ ರಸ್ತೆ ಓಡಾಡಕ್ ಆಯ್ತಿರ್ಲಿಲ್ಲ. ರಸ್ತೆ ಆಗಿದ್ದ ಪಕ್ಕದಲ್ಲೇನೆ ಡೈರಿ ಇದೆ. ಹದ್ನಾಲ್ಕು ಲಕ್ಷ ಲೀಟರ್ ನಾವು ಪ್ರತಿನಿತ್ಯ ಪ್ರೋಸೆಸ್ ಮಾಡ್ತೀವಿ. ಎಷ್ಟು? ಹದ್ನಾಲ್ಕು ಲಕ್ಷ. ನಾವು ಇದುವರೆಗೂ ಪ್ರೋಸೆಸ್ ಮಾಡಕ್ ಆಗ್ತಾ ಇಲ್ಲ. ಹದ್ನಾಲ್ಕು ಲಕ್ಷ ನಮ್ಗೆ ಹಾಲೇ ಉತ್ಪತ್ತಿ ಆಗ್ತಾ ಇಲ್ಲ. ಇಲ್ಲಿ ಎಕ್ಸೆಸ್ ಹಾಲು ಬೇಕು ನಮ್ಗೆ ಮಾರಾಟಕ್ಕೆ. ಹಾಲಿನ ಮಾರಾಟವನ್ನ ಹತ್ತು ಲಕ್ಷ ಲೀಟರ್ ಹಾಲ ಮಾರಾಟ ಹಾಲ ಹಾಲು ರೂಪದಲ್ಲಿ ಒಂಬತ್ತುವರೆ ಲಕ್ಷ ಲೀಟರ್ ಮಾರ್ತೀವಿ. ಮೊಸರು ರೂಪದಲ್ಲಿ ಎರಡು ಲಕ್ಷ ಲೀಟರ್ ಮೊಸರು ಮಾರ್ತೀವಿ. ಇನ್ನು ನಾಲ್ಕು ನಾಲ್ಕೂವರೆ ಐದು ಲಕ್ಷ ಲೀಟರ್ ನಮ್ ಕೈಗೆ ಸಿಗುತ್ತೆ. ಅದರಲ್ಲಿ ಬೇರೆ ಬೇರೆ ಇದಕ್ಕೆಲ್ಲ ಉಪಯೋಗಿಸಿ ನಾವು ಒಂದು ಮೂರು ಲಕ್ಷ ಲೀಟರ್ ಮಾತ್ರ ಇಲ್ಲಿ ಪ್ರೋಸೆಸ್ ಮಾಡ್ತಾ ಇದ್ದೀವಿ. ನನ್ನ ಆಸೆ ಏನಪ್ಪಾ ಅಂತ ಅಂದ್ರೆ ಹತ್ತು ಲಕ್ಷ ಲೀಟರ್ ಹಾಲನ್ನ ಕನಿಷ್ಠ ಪ್ರತಿನಿತ್ಯ ನಾವು ಇಲ್ಲಿ ಪ್ರೋಸೆಸ್ ಮಾಡಿದ್ದೆ ಆದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ಹೆಚ್ಚುವರಿ ಬೆಲೆಯನ್ನ ಕೊಡ್ಲಿಕ್ಕೆ ಇನ್ನೂ ಮೂರು ರೂಪಾಯಿ ನಾಲ್ಕು ರೂಪಾಯಿ ಜಾಸ್ತಿ ಮಾಡ್ಕೊಡ್ಲಿಕ್ಕೆ ಅವಕಾಶ ಆಗ್ತದೆ. ನಾವು ಕಮ್ಮಿ ಹಾಲಾಗ್ತು ಅಂತ ಅಂದ್ರೆ ಇಲ್ಲಿ ಎಲ್ಲ ಇರ್ತಕ್ಕಂಥ ವ್ಯವಸ್ಥೆಗೆ ನಾವು ನಷ್ಟವನ್ನ ಅನುಭವಿಸಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹೆಚ್ಚು ಆದಾಯವನ್ನ ನಿಮ್ಗೆ ಮಾಡಿಕೊಡ್ಬೇಕು ಅನ್ನುವಂತ ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾವು ಕೆಲಸವನ್ನ ನಮ್ಮ ಜಿಲ್ಲೆನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಒಕ್ಕೂಟದಲ್ಲಿ ನಾವು ಮಾಡ್ತಾ ಇದ್ದೇವೆ. ಏನೇ ಸಹಕಾರ ಇತ್ತು ನಾವು ಮಾಡ್ಲಿಕ್ಕೆ ಬದ್ಧರಾಗಿದ್ದೇವೆ. ಇವತ್ತು ಅಂಗನವಾಡಿ ಕಟ್ಟಡ ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಅಂಗನವಾಡಿ ಕಟ್ಟಡ ಶಿಥಿಲ ಆಗಿತ್ತು, ಅದನ್ನ ಇವತ್ತು ಹೊಸದಾಗಿ ಅಂಗನವಾಡಿ ಕಟ್ಟಡವನ್ನ ಕೂಡ ಪ್ರಾರಂಭ ಮಾಡಿದ್ವಿ. ಸೊ ಹೆಚ್ಚು ಮಕ್ಕಳು ಇಲ್ಲಿದ್ದಾರೆ. ನಿಮ್ಗೆ ಏನೇನು ಮಕ್ಕಳಿಗೆ ಓದ್ಲಿಕ್ಕೆ, ಬರೀಲಿಕ್ಕೆ ಮತ್ತೆ ಬೇರೆ ಏನಾದ್ರೂ ಸಾಮಾನುಗಳು ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ನಾನು ಬೇರೆ ಬೇರೆಯವ್ರ ಹತ್ರ ಹೇಳಿ ಕೊಡಿಸ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತಕ್ಕಂಥ ಮಾತನ್ನ ಮಾತ್ರ ಅತಿ ಶೀಘ್ರದಲ್ಲೇ ನಿಮ್ಮ ಪಂಚಾಯತಿನಲ್ಲೂ ಕೂಡ ಒಂದು ಮಾದರಿ ಶಾಲೆಯನ್ನ ನಾವು ಮ- ಪ್ರಾರಂಭ ಮಾಡ್ಲಿಕ್ಕೆ ಸ್ಥಳವನ್ನ ಹುಡುಕ್ತಾ ಇದೀವಿ. ನಮ್ಗೆಲ್ಲಾದ್ರೂ ಒಂದು ಐದು ಎಕರೆ ಐದು ಎಕರೆ ಜಾಗ ಸಿಕ್ತು ಅಂತ ಹೇಳಿದ್ರೆ ಅಲ್ಲಿ ಒಂದು ಮಾದರಿ ಶಾಲೆಯನ್ನ ನಾವು ಇವತ್ತು ಕಟ್ಟಿ ಎಲ್ಲಾ ಮಕ್ಕಳನ್ನು ಕೂಡ, ಇಡೀ ಪಂಚಾಯತಿಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಕೂಡ ಒಂದು ಕಡೆ ಕರ್ಕೊಂಡು ಹೋಗಿ ಮಾಡೆಲ್ ಸ್ಕೂಲ್ ಅನ್ನ ಪ್ರಾರಂಭ ಮಾಡಬೇಕು ಅನ್ನೋಂಥ ಚಿಂತನೆ ಈಗಾಗಲೇ ಸುಮಾರು ಐದಾರು ಕಡೆ ಪ್ರಾರಂಭ ಮಾಡಿದ್ವಿ. ಕಟ್ಟಡಗಳು ನಡೀತಾ ಇದೆ. ಇಲ್ಲೂ ಕೂಡ ಮಾಡಬೇಕು ಅನ್ನೋಂಥ ಚಿಂತನೆಯನ್ನ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಕ್ಷೇತ್ರದ ಶಾಸಕರಂತ ಡಿ ಕೆ ಶಿವಕುಮಾರ್.
ಸಕ್ಕರೆ ಕಾಯಿಲೆ ಬಂದ್ಬಿಡ್ತದೆ, ಕಮ್ಮಿ ಕಮ್ಮಿ ತಿನ್ನಿ.